ಹಾಯ್, ನಮಸ್ಕಾರ. ವಿಡಿಯೋಗೆ ಸ್ವಾಗತ. ಆಗಸ್ಟ್ 14 2025 ಗುರುವಾರ. ಇಂದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ ಮತ್ತೆ 2 ರೂಪಾಯಿ ಜಾಸ್ತಿಯಾಗಿ 111 ರೂಪಾಯಿ. ಆದರೆ ಫಾರಂ ಕೋಳಿ ಅಥವಾ ಲೇಯರ್ chicken ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ 128 ರೂಪಾಯಿ. ಗಿರಿರಾಜ ಕೋಳಿ ಅಥವಾ ಪೇರೆಂಟ್ chicken ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ 125 ರೂಪಾಯಿ. ಮೊಟ್ಟೆ ಬೆಲೆ ಹೋಲ್ಸೇಲ್, ಅಂದರೆ 100 ಮೊಟ್ಟೆಗೆ 535 ರೂಪಾಯಿ. ಇಂದಿನ ಬಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆಜಿಗೆ 150 ರೂಪಾಯಿ ಇದ್ದರೆ, ವಿತ್ ಸ್ಕಿನ್ chicken ಅಥವಾ ಚರ್ಮವಿರುವ ಮಾಂಸಕ್ಕೆ ಪ್ರತಿ ಕೆಜಿಗೆ 220 ರೂಪಾಯಿ. ಆದರೆ ಸ್ಕಿನ್ ಔಟ್ chicken ಅಥವಾ ಚರ್ಮವಿಲ್ಲದ ಮಾಂಸಕ್ಕೆ ಪ್ರತಿ ಕೆಜಿಗೆ 245 ರೂಪಾಯಿ.